ರಷ್ಯಾದಲ್ಲಿ ನಡೆಯುವ ಚಿತ್ರೋತ್ಸವವೊಂದಕ್ಕೆ ಭಾರತದ ಚಿತ್ರ ನಿರ್ದೇಶಕರು ಪ್ರತಿನಿಧಿಗಳಾಗಿ ತೆರಳಬೇಕಿರುತ್ತದೆ. ದಕ್ಷಿಣ ಭಾರತದಿಂದ puttanna kanagal ಆಯ್ಕೆಯಾಗುತ್ತಾರೆ. ಆಗ ನಟಿ kalpana ಅವರು ತಮ್ಮ ನೆಚ್ಚಿನ ನಿರ್ದೇಶಕ ಪುಟ್ಟಣ್ಣರಿಗೆ ಸ್ಮರಣೀಯ ಬೀಳ್ಕೊಡುಗೆ ಸಮಾರಂಭವೊಂದನ್ನು ಆಯೋಜಿಸುತ್ತಾರೆ. ಈ ಸಮಾರಂಭ ನಡೆದದ್ದು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ. ಸಮಾರಂಭಕ್ಕೆ ಚಿತ್ರರಂಗದ ಹತ್ತಾರು ಗಣ್ಯರು ಆಗಮಿಸಿ ಪುಟ್ಟಣ್ಣನವರಿಗೆ ಶುಭ ಹಾರೈಸಿದ್ದರು.
ಪುಟ್ಟಣ್ಣವರು ರಷ್ಯಾದ ಒಂದು ಚಲನಚಿತ್ರೋತ್ಸವ ನಡೆಯುತ್ತೆ. ಅದಕ್ಕೆ ಸೌತ್ ಇಂಡಿಯಾದಿಂದ, ಸೌತ್ ಇಂಡಿಯಾ ಇನ್ಫ್ಯಾಕ್ಟ್ ಆವಾಗ ಬಾಲಚಂದರೇ director, South Indian Film Chamber president ಆಗಿರ್ತಾರೆ. ಅವರು ಇವ್ರನ್ನ ಸೆಲೆಕ್ಟ್ ಮಾಡಿ ಕಳಿಸ್ತಾರೆ ರಷ್ಯಾಗೆ. ಆವಾಗೆಲ್ಲ ಈ ಥರ ಫಾರಿನ್ ಕಂಟ್ರೀಸ್ಗೆ ಒಬ್ಬ ಡೈರೆಕ್ಟ್ರು ಈ ಥರ ಗೆಸ್ಟಾಗಿ ಹೋಗೋದು ಭಾಳ ಅಪರೂಪ ಇರುತ್ತೆ. ಆವಾಗ ನಮ್ಮ kalpana ಅವರು ಭಾಳ ಸಂತೋಷ ಆಗುತ್ತೆ. ಸರಿ, ಅವ್ರಿಗೆ ಹೋಗೋದಕ್ಕೆ ಮುಂಚೆ ಒಂದು ಸೆಂಡ್ ಆಫ್ ಪಾರ್ಟಿ ಕೊಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಮೈಸೂರು ಮಾನಸ ಗಂಗೋತ್ರಿನಲ್ಲಿ ಒಂದು ಸಂತೋಷ ಕೂಟ ಮಾಡ್ತಾರೆ. ಅದಕ್ಕೆ ಚಿತ್ರರಂಗದ ಪ್ರಮುಖ ವ್ಯಕ್ತಿಗಳನ್ನ ಕರೆಸ್ತಾರೆ, ಸಾಹಿತಿಗಳನ್ನ ಕರೆಸ್ತಾರೆ. ಕರೆಸಿ ಒಂದು ಬೀಳ್ಕೊಡುಗೆ ಸಮಾರಂಭ ಮಾಡ್ತಾರೆ. ಅದು ಎಷ್ಟು ಆಕೆ ಟ್ರೆಡಿಷ್ನಲ್ಲಾಗಿ ಮಾಡೋದು ಅಂದರೆ, ಬಿಗಿನಿಂಗ್ನಲ್ಲಿ ನಮ್ಮ ಮೈಸೂರು ಅನಂತಸ್ವಾಮಿಯಿಂದ ಭಾವಗೀತೆ ಹಾಡಿಸ್ತಾರೆ. ಆಮೇಲೆ ನಮ್ಮ ಕನ್ನಡ ಸಂಸ್ಕೃತಿಯ ಕೋಲಾಟ ಮಾಡಿಸ್ತಾರೆ. ಆಮೇಲೆ ಸಾಹಿತಿಗಳಿಂದ ಒಳ್ಳೆಯ ಒಂದೊಂದು ಮಾತುಗಳು ಹೇಳಿಸಿ ಹಾಕಿ ಪುಟ್ಟಣ್ಣವ್ರ ಬಗ್ಗೆ ಇದು ಮಾಡ್ತಾರೆ. ಕಡೆಗೆ ಊಟ ಹೇಗೆ ಅಂದರೆ, ಕೆಳಗಡೆ ನೆಲದ ಮೇಲೆ ಪ್ರತಿಯೊಬ್ಬರಿಗೂ ನೆಲದ ಮೇಲೆ ಹಾಸಿ ಬಾಳೆ ಎಲೆ ಹಾಕಿ ರಂಗೋಲಿಗಳು, ಎಲೆ ಮುಂದೆ ರಂಗೋಲಿ ಮತ್ತು ದೀಪಗಳು ಎಲ್ಲ ಇಟ್ಟು ಟ್ರೆಡಿಷನಲಾಗಿ ತಾನೇ ಬಡಿಸಿ ಎಲ್ಲರಿಗೂ ಒಂದು ಸಮಾರಂಭ ಭಾಳ ತುಂಬ ಒಂದು ಏನಂದರು ವಿಶಿಷ್ಟವಾದದ್ದು ಸಮಾರಂಭ ಮಾಡ್ತಾರೆ. ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಆ ಥರ ಸಮಾರಂಭ ನೋಡೇ ಇರಲ್ಲ ಯಾರು, ಈ ಥರನೂ ಒಂದು ಮಾಡ್ಬೋದಾ ಅಂಥೇಳಿ ಮಾಡ್ತಾರೆ. ಕಡೆಗೆ ಪ್ರಮುಖ ವ್ಯಕ್ತಿ ಆಕೆ ಇವರು ಪುಟ್ಟಣ್ಣವರು, ಅವರಿಗೆ ದೃಷ್ಟಿ ಆಗಿಬಿಡ್ಬೋದು ಅಂತ ಹೇಳಿಬಿಟ್ಟು ತನ್ನ ಸಹಾಯಕಿ ಕೆಲೆ ಏನು ಮೆಣಸಿನ್ಕಾಯಿ ಉಪ್ಪು ಇಳಿ ದೃಷ್ಟಿ ತೆಗೆಯೋದು, ಅದು ತೆಗೆಸಿ ಇದು ಮಾಡ್ತಾಳೆ. ಈ ಥರ ಒಂದು ಸಮಾರಂಭನ kalpana ಆಯೋಜನೆ ಮಾಡಿರ್ತಾಳೆ.